ಸರ್, ಈ ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಎಲ್ಲೋ ಒಂದು ಕಡೆಗೆ ದೇಶ ವಿರೋಧಿ ಶಕ್ತಿಗಳಿಗೆ ಒಂದು ಮಾನಸಿಕವಾದಂಥ ಒಂದು ಧೈರ್ಯ ಬರುತ್ತೆ ಅನ್ನೋ ಗೊತ್ತಿಲ್ಲ. ಯಾವ್ಯಾವಾಗ ಈ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ, ಅದು ಕೇಂದ್ರದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಬಂದಾಗ ಈ ದೇಶ ವಿರೋಧಿ ಶಕ್ತಿಗಳ ಒಂದು ಚಿಂತನೆ, ದೇಶ ವಿರೋಧಿ ಘೋಷಣೆಗಳಿರ್ಬೋದು, ಈ ರೀತಿಯಂಥ ಆ್ಯಕ್ಟಿವಿಟೀಸ್ಗಳು ಹೆಚ್ಚಿಗೆ ಆಗ್ತಾ ಇದೆ. ಉದಾಹರಣೆಗೆ ಮೊನ್ನೆ ಭದ್ರಾವತಿಯಲ್ಲಿ ನಡೆದಂಥ ಘಟನೆ, ಉದಾಹರಣೆಗೆ ಮೊನ್ನೆ ನಡೆದಂಥ ಶೃಂಗೇರಿಯಲ್ಲಿ ನಡೆದಂಥ ಘಟನೆ, ಮದ್ದೂರಲ್ಲಿ ನಡೆದಂಥ ಘಟನೆ, ತರೀಕೆರೆಯಲ್ಲಿ ನಡೆದಂಥ ಘಟನೆ, ಸಾಗರದಲ್ಲೂ ಕೂಡ ಸುದ್ದಿ ಬರ್ತಾ ಇದೆ. ಅಂದರೆ ಈ ರೀತಿ ಅವರ ಒಂದು ಹಬ್ಬದ ಮಧ್ಯೆಯಲ್ಲೂ ಕೂಡ ಇನ್ನೊಂದು ದೇಶಕ್ಕೆ ಒಂದು ಕಡೆಗೆ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ಆಪರೇಷನ್ ಸಿಂಧೂರ್ ಮುಖಾಂತರ ನಮ್ಮ ದೇಶದ ಮೇಲೆ ನಡೆದಂಥ ಪುಲ್ವಾಮಾ ಘಟನೆ ವಿರುದ್ಧ ಇವತ್ತು ಅಲ್ಲಿ ಶೂಟೌಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಆ್ಯಂಟಿ ಟೆರರ್ ಆ್ಯಕ್ಟಿವಿಟೀಸು ಕೂಡ ಆ್ಯಕ್ಷನನ್ನು ಈಗ ಆಲ್ರೆಡಿ ನಮ್ಮ ಸೈನಿಕರು ಈಗ ಆಲ್ರೆಡಿ ಪುಲ್ವಾಮಾ ಕಡೆ ಈಗ ಆಲ್ರೆಡಿ ಮೊನ್ನೆ ಒಂದು ವಾರದಿಂದ ನಡೀತಾ ಇದೆ, ಅಲ್ಲಿ ಘರ್ಷಣೆಗಳು ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಈ ದೇಶದ ಅನ್ನವನ್ನು ಉಂಡು ಇನ್ನೊಂದು ದೇಶಕ್ಕೆ ಜೈ ಅಂತ ಹೇಳುವಂಥ ಏನು ಮನಸ್ಥಿತಿ ಏನಿದೆ, ಅವ್ರನ್ನ ಒದ್ದು ಒಳ ಹಾಕೋ ದಿಕ್ಕಿನಲ್ಲಿ ಸರ್ಕಾರ ಗಮನ ಕೊಡಬೇಕೇ ಹೊರತು ಇಲ್ಲಿ ಕಾಂಗ್ರೆಸ್ಸು, BJP, ಇನ್ನೊಂದು ಧರ್ಮ ಇದೆಲ್ಲದೂ ಕೂಡ ಮರೀಬೇಕು. ಸರಿಯಾದ ರೀತಿಯಂಥ ಕಟುವಾದಂಥ ಒಂದು ಆ್ಯಕ್ಷನನ್ನು ತೆಗೆದುಕೊಂಡು ಈ ರೀತಿಯಂತ ಆಗ್ತಿದ್ದಿಲ್ಲ.